ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಈ ಅದ್ವೈತ ವೇದಾಂತದಲ್ಲಿ ಸ್ಥೂಲ ಸ್ತೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರಗಳ ಬಗ್ಗೆ ಹೇಳಬೇಕು ಅಂತ. ಈ ಸ್ಥೂಲ ಶರೀರ ಅಂದರೆ ಭೌತಿಕ ಶರೀರ, ಭೌತಿಕ ದೇಹ. ಸ್ಥೂಲ ಶರೀರ ನಮ್ಮ ಗೋಚರ ದೇಹ, ಇದು ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ದೇಹ. ಇದು ಪಂಚಭೂತಗಳಾದ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಇದರ ಸಂಯೋಗದಿಂದ ರಚಿತವಾಗಿರ್ತಕ್ಕಂಥ ದೇಹ ಇದು. ಜನನ, ಬೆಳವಣಿಗೆ, ರೋಗ, ಮರಣಗಳಿಂದ ಈ ಶರೀರ ಒಳಗಾಗುತ್ತೆ. ಈ ಎಲ್ಲ ಈ ಜನನ ಜನನ ಬೆಳವಣಿಗೆ, ರೋಗ, ಮರಣ ಇಂಥ ಇದಕ್ಕೆಲ್ಲ ಒಳಗಾಗ್ತಕ್ಕಂಥ ಈ ದೇಹ ಕರ್ಮಾನುಸಾರವಾಗಿ ಪ್ರಾಪ್ತವಾಗುವ ಅನ್ನಮಯ ಕೋಶ, ಅನ್ನದಿಂದ ರೂಪಿತವಾಗಿರ್ತಕ್ಕಂಥ ಒಂದು ಪದರ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಈ ಸಂಸ್ಕೃತ ಶ್ಲೋಕ ಏನಂತ ಏನು ಹೇಳುತ್ತೆ? ಅನ್ನಾದ್ಭವಂತೆ ಭೂತಾನೇ ಪತ್ತ ಪರ್ಜನ್ಯಾದನ್ನ ಸಂಭವ ಯಜ್ಞಾದ್ಭವತೆ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ ಅಂತ ಭಗವದ್ಗೀತೆ ಹೇಳುತ್ತೆ. ಅನ್ನದಿಂದ ಜೀವಿಗಳು ಉಂಟಾಗುತ್ತೆ, ಮಳೆಯಿಂದ ಅನ್ನ ಉತ್ಪತ್ತಿ ಆಗುತ್ತೆ, ಯಜ್ಞದಿಂದ ಮಳೆ ಬರುತ್ತೆ ಮತ್ತು ಯಜ್ಞವು ಕರ್ಮದಿಂದ ಉದ್ಭವಿಸುತ್ತೆ ಅಂತ ಇದರ ಅರ್ಥ. ಈ ಸೂಕ್ಷ್ಮ ಶರೀರ ಹೇಗಿರುತ್ತೆ ಅಂತ ನೋಡೋಣ. ಈ ಸೂಕ್ಷ್ಮ ಶರೀರ ಮನಸ್ಸು, ಬುದ್ಧಿ, ಅಹಂಕಾರ ಮತ್ತು ಇಂದ್ರಿಯಗಳ ಮನೋಮಯ ವಿಜ್ಞಾನಮಯ ವಿಜ್ಞಾನಮಯ ಕೋಶಗಳ ಸಂಯೋಗ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಇದು ಜೀವಾತ್ಮನೊಂದಿಗೆ ಸಂಚರಿಸುವ ಲಿಂಗ ಶರೀರ ಅಂತ. ಮರಣಾನಂತರ ಸ್ತೂಲ ಶರೀರ ನಾಶವಾದರೂ ಸೂಕ್ಷ್ಮ ಶರೀರ ಪುನರ್ಜನ್ಮಕ್ಕೆ ಕಾರಣ ಆಗುತ್ತೆ. ಇದಕ್ಕೆ ಆಧಾರ ಏನಪ್ಪ ಅಂದರೆ, ಇಂದ್ರಿಯಾಣಿ ಪರಾಣ್ಯಾಹುಃ ಇಂದ್ರಿಯೇಭ್ಯಃ ಪರಂ ಮನಃ ಮನಸಸ್ತು ಪರಾಬುದ್ಧಿ ಯೋ ಬುದ್ಧೇ ಪರತಸ್ತು ಸಹ ಅಂತ ಕಠೋಪನಿಷತ್ತು ಆಧಾರಸಹಿತವಾಗಿ ಹೇಳ್ತಾ ಇದೆ. ಅಂದರೆ ಇಂದ್ರಿಯಗಳಿಗಿಂತ ಮೇಲಾದದ್ದು ಮನಸ್ಸು, ಮನಸ್ಸಿಗಿಂತ ಮೇಲಾದದ್ದು ಬುದ್ಧಿ, ಮತ್ತು ಬುದ್ಧಿಗಿಂತ ಮೇಲಾದದ್ದು ಆತ್ಮ. ಅಂದರೆ ಇದೇ ಅಲ್ಟಿಮೇಟ್. ಇಲ್ಲಿ ಇದಾದ್ಮೇಲೆ ಕಾರಣ ಶರೀರ ನೋಡೋಣ. ಸ್ಥೂಲ ಶರೀರ ನೋಡಿದ್ವಿ, ಸೂಕ್ಷ್ಮ ಶರೀರ ನೋಡಿದ್ವಿ, ಕಾರಣ ಶರೀರ. ಈ ಕಾರಣ ಶರೀರ ಅಜ್ಞಾನ ಅಂದರೆ ಅವಿದ್ಯೆ ಅಥವಾ ಸಂಸ್ಕಾರಗಳ ವಾಸನೆಗಳ ಸಂಗ್ರಹ ಅಂತಲೇ ಹೇಳ್ಬೋದು. ಇದು ಸ್ಥೂಲ ಮತ್ತು ಸೂಕ್ಷ್ಮ ಶರೀರಗಳಿಗೆ ಬೀಜ ಇದು. ಆದ್ದರಿಂದ ಮೋಕ್ಷದಿಂದ ಮಾತ್ರ ಇದರ ನಾಶ ಆಗುತ್ತೆ. ಇದು ಆನಂದಮಯ ಕೋಶದ ಸ್ಥೂಲ ರೂಪ. ಆದ್ದರಿಂದ ಈ ಶ್ಲೋಕ ಏನು ಹೇಳುತ್ತೆ ಅಂದರೆ ಏನು ಹೇಳುತ್ತೆ ಅಂದರೆ, ಯತ್ ಸ್ವಪ್ನೋ ಜಾಗರಿತಂಚೈವ ತುರ್ಯಂ ಚೈತನ್ಯಮೇವ ಚ ತುರ್ಯಾತೀತಂ ಪರಂ ಬ್ರಹ್ಮ ಪ್ರಣವ ಪ್ರಣವ ಸರ್ವವಾಂಗ್ಮಯ ಅಂತ ಮಾಂಡುಕ್ಯ ಹೇಳುತ್ತೆ. ಏನಪ್ಪ ಅಂದರೆ ಸ್ವಪ್ನ, ಜಾಗೃತು ಮತ್ತು ತುರ್ಯ ಸುಷುಪ್ತಿ, ತುರ್ಯಾತೀತ ಪರಮಾತ್ಮ ಎಂಬ ನಾಲ್ಕು ಅವಸ್ಥೆಗಳನ್ನು ಅತಿಕ್ರಮಿಸಿದ್ದು ಬ್ರಹ್ಮವೇ ಆಗಿದೆ ಅಂತ ಅರ್ಥ. ಆದ್ದರಿಂದ ಈ ಸಾರಾಂಶ ಏನಪ್ಪ ಅಂದರೆ, ಸ್ಥೂಲ ಶರೀರ ಭೌತಿಕ ದೇಹ ಪಂಚಭೂತಗಳಿಂದ ರಚಿತವಾಗಿದೆ. ಸೂಕ್ಷ್ಮ ಶರೀರ ಮಾನಸಿಕ ಇಂದ್ರಿಯ ದೇಹ ಇದರಿಂದ ರಚಿತವಾಗಿದ್ದು ಪುನರ್ಜನ್ಮಕ್ಕೆ ಇದು ಕಾರಣ ಆಗುತ್ತೆ. ಕಾರಣ ಶರೀರ ಅಜ್ಞಾನದ ಬೀಜ, ಮೋಕ್ಷದಿಂದ ಮಾತ್ರ ಇದು ನಾಶ ಅಂತ ಹೇಳ್ಬಿಟ್ಟು ಈ ತ್ರಿವಿಧ ಶರೀರಗಳ ತತ್ವವನ್ನು ಅದ್ವೈತ ವೇದಾಂತದಲ್ಲಿ ಸ್ಪಷ್ಟವಾಗಿ ವಿವರಣೆ ಮಾಡಲಾಗಿದೆ. ಮುಕ್ತಿ ಅಂದರೆ ಮೂರು ಶರೀರಗಳ ಬಂಧನದಿಂದ ಆತ್ಮನ ವಿಮೋಚನೆ ಅಂತ. ಅದರಿಂದ ಮೋಕ್ಷಕ್ಕೆ ಈ ಶರೀರಗಳು ಕಾರಣವಾಗಿರುತ್ತೆ ಅಂತ ಹೇಳಬಹುದು. ಇಲ್ಲಿ ಶರೀರ ಮತ್ತು ಅಜ್ಞಾನದ ಸಂಬಂಧ ಏನಪ್ಪ ಅಂದರೆ, ಈ ಶರೀರತ್ರಯಗಳ ಮನುಷ್ಯ ಮತ್ತು ನಿಜಸ್ವರೂಪ ಆತ್ಮವನ್ನು ಮರೆತು ಮೂರು ಶರೀರಗಳೊಂದಿಗೆ ತಾನೇ ಅನುಸಂಧಾನ ಮಾಡಿಕೊಳ್ಳೋದು ಅಜ್ಞಾನದ ಉದಾಹರಣೆ ಅಂತ ಹೇಳ್ಬೋದು. ಸ್ಥೂಲ ಶರೀರದೊಂದಿಗೆ ಐಕ್ಯ ಏನಪ್ಪ ಅಂದರೆ ಇದು ನಾನು ದೇಹ ಅಂತಕ್ಕಂಥ ಭ್ರಮೆ.
ಇದು ಹೋಗಬೇಕು. ಸೂಕ್ಷ್ಮ ಶರೀರದೊಂದಿಗೆ ಐಕ್ಯ ಏನಪ್ಪ ಅಂದರೆ ನಾನು, ಮನಸ್ಸು, ಬುದ್ಧಿ, ಭಾವನೆ ಅಂತ ತಪ್ಪು ಗ್ರಹಿಕೆ. ಆ ತಪ್ಪು ಗ್ರಹಿಕೆ ಯಾವಾಗ ಹೋಗುತ್ತೋ ಆವಾಗ ನಮಗೆ ಮೋಕ್ಷ ಅಂತ. ಕಾರಣ ಶರೀರದೊಂದಿಗೆ ಐಕ್ಯ ಅಜ್ಞಾನದ ಮೂಲವಾಗಿರ್ತಕ್ಕಂಥ ನಾನು ಎಂಬ ಅಹಂಭಾವ. ಈ ವೇದಾಂತದ ಮೂಲತತ್ವ ಆತ್ಮ ಅನಾತ್ಮ ವಿವೇಕ. ನಿತ್ಯ ಮತ್ತು ಆತ್ಮ ಮತ್ತು ಅನಿತ್ಯ ಶರೀರಗಳ ನಡುವಿನ ತಾರತಮ್ಯ, ಇದರ ಅರಿವೇ ಮೋಕ್ಷದ ಮಾರ್ಗ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮೋಕ್ಷ ಸಾಧನೆ ಹಂತಗಳೇನಪ್ಪ ಅಂದರೆ ಸ್ಥೂಲ ಶರೀರದ ವಿವೇಚನೆ. ಈ ಯುಕ್ತಿ ಏನಪ್ಪ ಅಂದರೆ ದೇಹವು ಅನ್ನ, ನೀರು, ವಾಯುಗಳಿಂದ ರಚಿತವಾದದ್ದು, ಇದು ನಶ್ವರ. ಆದರೆ ಇದರ ಸಾಕ್ಷಿಯಾದ ಆತ್ಮ ನಿತ್ಯ ಅಂಥೇಳಿ ಮುಖ್ಯವಾಗಿ ತಿಳ್ಕೊಳ್ತಕ್ಕಂಥದ್ದು. ಈ ಶ್ಲೋಕ ವಾಸಾಂಸಿ ಜೀರ್ಣಾನಿ ಯಥಾವಿಹಾಯ ನವಾನಿ ಗೃಹ್ಣಂತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯ ಸಂಯಾತಿ ನವಾನಿ ದೇಹಿ ಅಂತ ಭಗವದ್ಗೀತೆ ಎರಡೇ ಇದರಲ್ಲಿ ಹೇಳುತ್ತೆ. ಅರ್ಥ ಏನಪ್ಪ ಅಂದರೆ ಮನುಷ್ಯನ ಹಳೆಯ ಬಟ್ಟೆಗಳನ್ನು ತ್ಯಜಿಸಿ ಹೊಸದನ್ನು ತೊಡುವಂತೆ ಜೀವಾತ್ಮನು ಹಳೆಯ ದೇಹವನ್ನು ತ್ಯಜಿಸಿ ಹೊಸದನ್ನು ಅಂಗೀಕಾರ ಮಾಡ್ತಾನೆ ಅಂತ. ಈ ಸೂಕ್ಷ್ಮ ಶರೀರಕ್ಕೆ ವಿವೇ ಅದರ ವಿವೇಚನೆ ಹೇಗೆ ಮಾಡಬಹುದು ಅಂದರೆ ಯುಕ್ತಿ ಏನಪ್ಪ ಅಂದರೆ ಮನಸ್ಸು, ಬುದ್ಧಿ, ಇಂದ್ರಿಯಗಳ ಇಂದ್ರಿಯಗಳು ಪ್ರಕೃತಿಯ ಗುಣಗಳಿಂದ ಅಂದರೆ ಸತ್ವ, ರಜಸ್ಸು, ತಮಸ್ಸು ಇವುಗಳಿಂದ ಹುಟ್ಟಿದವು, ಇವು ಆತ್ಮಕ್ಕೆ ಸೇರಿದವು ಅಲ್ಲ ಅಂತ ತಿಳ್ಕೋಬೇಕಾಗುತ್ತೆ. ಈ ಶ್ಲೋಕ ಏನಪ್ಪ ಅಂದರೆ ನಾಹಂ ದೇಹೋಸ್ಮಿ ನ ಚ ಪ್ರಾಣ ಶರೀರಂ ನೇಂದ್ರಿಯಾಣಿ ಚ ನಾಹಂ ಮನೋ ನ ಬುದ್ಧಿ ಬುದ್ಧಿಸ್ತ್ವಂ ನಾಹಂಕಾರ ಪರಂತಪಃ. ಅದ್ವೈತ ಪ್ರಕರಣ ಗ್ರಂಥಗಳಿದು. ಅರ್ಥ ಏನಪ್ಪ ಅಂದರೆ ನಾನು ದೇಹವಲ್ಲ, ಪ್ರಾಣವಲ್ಲ, ಇಂದ್ರಿಯಗಳಲ್ಲ, ಮನಸ್ಸಲ್ಲ, ಬುದ್ಧಿಯಲ್ಲ, ಅಹಂಕಾರನೂ ಅಲ್ಲ, ನಾನು ಆತ್ಮ ಅನ್ನೋ ತಿಳುವಳಿಕೆ. ಈ ಕಾರಣ ಶರೀರದ ವಿವೇಚನೆ ಹೇಗಪ್ಪ ಅಂದರೆ ಯುಕ್ತಿ, ಕಾರಣ ಶರೀರ ಅಜ್ಞಾನದ ಅಂದರೆ ಅವಿದ್ಯೆಯ ಮೇಘ ಅಂತ ಹೇಳ್ಬೋದು. ಇದರ ನಾಶ ಇಲ್ಲದೆ ಇದ್ದರೆ ಪುನರ್ಜನ್ಮದ ಸಂಸಾರ ಚಕ್ರ ನಿಲ್ಲಲ್ಲ.
ಇಲ್ಲಿ ಆತ್ಮಜ್ಞಾನ, ಇಲ್ಲಿ ಅಜ್ಞಾನ ತಿರ ತಿಮಿರಾಂಧಸ್ಯ ಜ್ಞಾನಾಂಜನ ಶಿಲಾಕ ಶಲಾಕಯ ಚಕ್ಷುರುನ್ಮೀಲಿತಂಯೇನ ತಸ್ಮೈ ಶ್ರೀ ಗುರವೇ ನಮಃ. ಈ ಗುರು ಅಷ್ಟಕದಲ್ಲಿ ಹೇಳಿರ್ತಕ್ಕಂಥ ಇದು ಅಜ್ಞಾನದ ಅಂಧಕಾರದಲ್ಲಿ ಸಿಕ್ಕಿದವರ ಕಣ್ಣನ್ನು ಜ್ಞಾನದ ಕಡ್ಡಿಯಿಂದ ತೆರೆದ ಗುರುದೇವರಿಗೆ ನಮಸ್ಕಾರ ಅಂತ. ಆದ್ದರಿಂದ ಆ ಗುರುವನ್ನು ಮೊರೆ ಹೊಕ್ಕೋದ್ರಿಂದ ಮಾತ್ರ ಮೋಕ್ಷದ ಸಾಧನೆ ಆಗುತ್ತೆ. ಆದರೆ ಮೋಕ್ಷದ ಸಾಧನೆ ಹೇಗಪ್ಪ ಅಂದರೆ ವಿವೇಕ ಮುಖ್ಯವಾಗಿ. ಏನು? ಮೂರು ಶರೀರಗಳು ನಾನಲ್ಲ, ನೇತಿ ನೇತಿ ಎಂಬ ತ್ಯಾಗ. ಎರಡನೇದಾಗಿ ಏನಪ್ಪ ಅಂದರೆ ವೈರಾಗ್ಯ, ಶರೀರ ಮನಸ್ಸು ವಾಸನೆಗಳಿಗೆ ಅಂಟಿಕೊಳ್ಳದಿರ್ತಕ್ಕಂಥದ್ದು. ಮೂರನೇದು ಏನಪ್ಪ ಅಂದರೆ ಆತ್ಮಜ್ಞಾನ, ನಾನು ಪರಿಪೂರ್ಣ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ ಎಂಬ ನೇರ ಅನುಭವ. ಇಲ್ಲಿ ಶ್ಲೋಕ ಏನು ಹೇಳುತ್ತೆ ಉಪನಿಷತ್ತು? ಬ್ರಹ್ಮೈವೇದಮೃತಂ ಪುರಸ್ತಾತ್ ಬ್ರಹ್ಮ ಪಶ್ಚಾತ್ ಬ್ರಹ್ಮ ದಕ್ಷಿಣತಃ ಉತ್ತರತರೇಣ ಅಧಶ್ಚೂರ್ಧ್ವಂಚ ಪ್ರಸೃತಂ ಬ್ರಹ್ಮೈವೇದಂ ವಿಶ್ವಮಿದಂ ವರಿಷ್ಠಂ ಅಂತ ಮುಂಡಕೋಪನಿಷತ್ತು ಹೇಳುತ್ತೆ. ಈ ಬ್ರಹ್ಮವೇ ಸರ್ವವ್ಯಾಪಿ, ಇಡೀ ಬ್ರಹ್ಮಾಂಡವು ಬ್ರಹ್ಮಮಯ ಅಂತ ಇದರರ್ಥ. ಸಾರಾಂಶ ಏನಪ್ಪ ಅಂದರೆ ಶರೀರತ್ರಯದ ತ್ಯಾಗ, ಅಹಂಭಾವ ನಾಶ ಆಗಬೇಕು. ನಾನು ಇದು ದೇಹ ನನ್ನದು ಅಂತಕ್ಕಂಥ ಭಾವ ನಾಶ ಆಗಬೇಕು. ಆತ್ಮನ ಅರಿವು, ನಾನು ಸಚ್ಚಿದಾನಂದ ಸ್ವರೂಪ ಎಂಬ ಜ್ಞಾನ ಸಂಪೂರ್ಣವಾಗಿ ಅದೇ ಬರಬೇಕಾಗುತ್ತೆ. ಇದು ಒಂದು ಎರಡು ದಿವಸಕ್ಕೆ ಬರ್ತಕ್ಕಂಥದ್ದಲ್ಲ. ಇದನ್ನು ಹುಟ್ಟಿನಿಂದ ಹಿಡಿದು ಸಾಯುವ ತನಕ ಇದನ್ನು ಯಾರು ಅನುಸಂಧಾನ ಸರಿಯಾಗಿ ಮಾಡ್ತಾರೋ ಅಂಥವ್ರಿಗೆ ಇದು ಉತ್ಪತ್ತಿಯಾಗುತ್ತೆ. ಫಲಿತಾಂಶ ಸಂಸಾರ ಬಂಧನದಿಂದ ಮುಕ್ತಿ ಇದು ಖಂಡಿತವಾಗಿ ಉಂಟಾಗುತ್ತೆ. ವೇದಾಂತ ಮಾರ್ಗದರ್ಶನ ಏನು ಹೇಳುತ್ತೆ ಅಂದರೆ, ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸ ಸಹ ಅಂತ ತೈತ್ತರೀಯ ಉಪನಿಷತ್ತು ಒತ್ತಿ ಹೇಳ್ತಾ ಇದೆ. ಮನಸ್ಸು ಮತ್ತು ವಾಕು ತಲುಪಲಾಗದ ಪರಮಾತ್ಮನೇ ನೀನು ಅಂತ. ಕಷ್ಟಪಡದೆ ಮೋಕ್ಷ ಸಿಗುತ್ತೆ ಅಂದರೆ ಈ ತತ್ವನ ನಿತ್ಯ ಜೀವನದಲ್ಲಿ ಧ್ಯಾನ, ಸ್ವಾಧ್ಯಾಯ ಮತ್ತು ಗುರುಮುಖದಿಂದ ಅನುಷ್ಠಾನ ಮಾಡಿದ ಮಾತ್ರ ಮೋಕ್ಷ ಸಾಧ್ಯ. ಮೋಕ್ಷ ಅನ್ನೋದು ಹತ್ತಿರದ ಅಂಗಡಿನಲ್ಲಿ ಸಿಗೋದಿಲ್ಲ. ಅವಧೂತ ಎಂಬ ಪದ ಸಂಸ್ಕೃತ ಅವಧೂತ, ಮುಕ್ತನಾದವನು ಎಂಬ ಮೂಲದಿಂದ ಬಂದಿದೆ. ಇದು ಹಿಂದೂ ಧರ್ಮದ ಮತ್ತು ವೇದಾಂತದಲ್ಲಿ ಪರಮಹಂಸರಂತಹ ಪೂರ್ಣ ಜ್ಞಾನಿ ಮತ್ತು ಮುಕ್ತ. ಈ ಅವಧೂತ ಅಂದ್ರೇನು? ಅವಧೂತ ಎಂಬ ಪ ಅಂತಕ್ಕಂಥ ಪದ ಸಂಸ್ಕೃತದ ಅವಧೂತ ಮುಕ್ತನಾದವನು ಎಂಬ ಮೂಲದಿಂದ ಬಂದಿದೆ. ಇದು ಹಿಂದೂ ಧರ್ಮ ಮತ್ತು ವೇದಾಂತಗಳಲ್ಲಿ ಪರಮಹಂಸರಂತಹ ಪೂರ್ಣಜ್ಞಾನಿ ಮತ್ತು ಮುಕ್ತ ಸಾಧುಗಳನ್ನು ಸೂಚಿಸುತ್ತೆ. ಅವರು ಸಾಮಾಜಿಕ ನಿಯಮಗಳು, ಆಶ್ರಮಗಳು, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಮತ್ತು ಲೌಕಿಕ ಬಂಧನಗಳಿಂದ ಸಂಪೂರ್ಣವಾಗಿ ಮುಕ್ತರಾಗಿರ್ತಾರೆ ಅಂತ. ಅವರು ಆತ್ಮಜ್ಞಾನದಲ್ಲಿ ನಿಲ್ಲುವ ಮೂಲಕ ಸರ್ವತ್ರ ಬ್ರಹ್ಮಮಯ ದೃಷ್ಟಿಯನ್ನು ಹೊಂದಿರ್ತಾರೆ. ಅವರ ಬಗ್ಗೆ ಸಂಕ್ಷಿಪ್ತ ವಿವರಣೆ ಇಲ್ಲಿ ಕೊಡಬಹುದು. ಯಾಕೆ ಅಂದರೆ ಈ ಸ್ಥೂಲ ಸೂಕ್ಷ್ಮ ಶರೀರಗಳನ್ನು ಮೀರಿ ನಿಂತವನು ಅವಧೂತನಾಗ್ತಾನೆ ಅಂತ. ಈ ಅವಧೂತರ ಲಕ್ಷಣಗಳು ಏನಪ್ಪ ಅಂದರೆ, ಮುಕ್ತ ಸ್ಥಿತಿ, ಏನು ದ್ವೈತ, ಉತ್ತಮ ಕೀಳು, ಸುಖ ದುಃಖ, ಈ ಭಾವನೆಯಿಂದ ಮುಕ್ತನಾಗ್ತಕ್ಕಂಥದ್ದು. ಎರಡನೇದಾಗಿ ಏನಂದರೆ ನಿಷ್ಕಾಮತೆ, ಯಾವುದೇ ಇಚ್ಛೆ, ಭಯ, ಅಹಂಕಾರ ಇಲ್ಲದಿರುವಿಕೆ. ಸರ್ವವ್ಯಾಪಿತ್ವ ಮೂರನೇದು. ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲವೂ ಬ್ರಹ್ಮ ಅಂತಕ್ಕಂಥ ಸದ್ಭಾವನೆ. ಈ ಸ್ವಚ್ಛಂದ ಜೀ ಸ್ವಚ್ಛಂದ ಜೀವನ ಅಂದರೆ ಸಂಪ್ರದಾಯ, ವೇಷಭೂಷ, ನಿಯಮಗಳಿಗೆ ಅಂಟುಕೊಳ್ಳದೆ ಸ್ವತಂತ್ರವಾಗಿ ಸಂಚರಿಸ್ತಕ್ಕಂಥವ್ರು ಅವನು ಅವಧೂತ ಅನ್ನಿಸ್ಕೊಳ್ತಾನೆ. ಈ ಸಂಸ್ಕೃತ ಶ್ಲೋಕ ಏನು ಹೇಳುತ್ತಂದರೆ, ಅಂದರೆ ಈಶಾವಾಸ್ಯದಲ್ಲಿ ಏನು ಹೇಳುತ್ತೆ ಅಂದರೆ, ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವ ಭೂದ್ವಿಜಾನತಃ ತತ್ರ ಕೋ ಮೋಹಃ ಕಶೋಕಃ ಏಕತ್ವಮನುಪಶ್ಯತಃ. ಎಲ್ಲ ಭೂತಗಳಲ್ಲೂ ತನ್ನಲ್ಲಿಯೇ ಇದ್ದಾನೆ ಎಂದು ತಿಳಿದವನಿಗೆ ಮೋಹ ಅಥವಾ ಶೋಕ ಎಲ್ಲಿದೆ? ಅವನು ಸರ್ವವನ್ನು ಒಂದಾಗಿ ನೋಡ್ತಾನಲ್ವ. ಆದ್ದರಿಂದ ಅವಧೂತರ ಉದಾಹರಣೆ ಏನಪ್ಪ ಅಂದರೆ ದತ್ತಾತ್ರೇಯರು.
ಇಪ್ಪತ್ನಾಲ್ಕು ಗುರುಗಳಿಂದ, ಅಂದರೆ ಪ್ರಕೃತಿ, ಪಶು, ಮನುಷ್ಯರು ಜ್ಞಾನವನ್ನು ಪಡೆದ ಅವಧೂತ ಮೂರ್ತಿ ಇದು. ಶ್ರೀರಾಮಕೃಷ್ಣ ಪರಮಹಂಸರು ಜೀವನ್ ಜೀವನ್ಮುಕ್ತರಾಗಿ ಜಗತ್ತಿಗೆ ಆದರ್ಶ ನೀಡಿದವರು. ನಿಮ್ಮ ಕರ್ನಾಟಕದ ಅವಧೂತರು, ನಮ್ಮ ಕರ್ನಾಟಕದ ಅವಧೂತರು ಯಾರಪ್ಪ ಅಂದರೆ ಅಲ್ಲಮಪ್ರಭು, ಅಕ್ಕಮಹಾದೇವಿ. ಇವರು ವಚನ ಸಾಹಿತ್ಯದ ಮೂಲಕ ಅವಧೂತ ತತ್ವವನ್ನು ಬೋಧಿಸ್ತ ಬೋಧಿಸಿರ್ತಕ್ಕಂಥವರು. ಅವಧೂತರ ಬೋಧನೆಗಳೇನಪ್ಪ ಅಂದರೆ, ನೀನು ದೇಹವಲ್ಲ ಆತ್ಮ, ದೇಹೋಯಮನ್ನಮಯ ಪ್ರಾಣಮಯೋಹಂ ವಾಯುಮಯ ಮನೋಯಂ ಬುದ್ಧಿಮಯೋ ಹ್ಯಾತ್ಮ ನಿತ್ಯಶುದ್ಧೋ ನಿರಂಜನ. ಅವಧೂತ ಗೀತೆ ಇದು. ಅರ್ಥ ಏನಪ್ಪ ಅಂದರೆ, ದೇಹ ಅನ್ನದಿಂದ, ಪ್ರಾಣ ವಾಯುವಿನಿಂದ, ಮನಸ್ಸು ಮತ್ತು ಬುದ್ಧಿಗಳು ಗುಣಗಳಿಂದ ರಚಿತ. ಆದರೆ ರಾ ಆತ್ಮ ಅಂತಕ್ಕಂಥದ್ದು ನಿತ್ಯ ಶುದ್ಧ ಬುದ್ಧ ಮತ್ತು ನಿರ್ಲೇಪ, ಇವನು ಮುಕ್ತ ಸ್ವರೂಪನಾದವನು ಅಂತ ಹೇಳುತ್ತೆ. ಸರ್ವತ್ರ ಬ್ರಹ್ಮದರ್ಶನ. ಅಹಂ ವೃಕ್ಷಸ್ಯ ರೇರಿವ ಕೀರ್ತಿ ಪುಷ್ಟಿಂಗಿರೇರಿವ ಅಹಂ ವ್ಯಾಘ್ರೋ ಮೃಗೇ ಮೃಗೇಂದ್ರೋ ಮೃಗ ಮೃಗೇಂದ್ರೋಹಂ. ಶ್ರೀ ಭಾಗವತ ಶ್ರೀಮದ್ ಭಾಗವತ ಹೇಳುತ್ತೆ. ನಾನು ಮರ, ಬಳ್ಳಿ, ಸಿಂಹ, ಜಿಂಕೆ ಎಲ್ಲವೂ ನಾನಾಗಿದ್ದೇನೆ. ದತ್ತಾತ್ರೇಯ ವಚನ. ಅವಧೂತರ ಜೀವನ ಸಾರ ಏನಪ್ಪ ಅಂದರೆ, ಅವರು ಸಹಜ ಸಮಾಧಿಯಲ್ಲಿ ನಿರಂತರವಾಗಿ ಜೀವಿಸುತ್ತಾರೆ. ತಮ್ಮ ನಗ್ನತೆ, ಅಸಾಮಾನ್ಯ ವರ್ತನೆ, ಉದಾಹರಣೆ ಬೂದಿ ಬಳ್ಕೊಳ್ಳೋದು ಇತ್ಯಾದಿಗಳು, ವನ್ಯಜೀವಿಯಂತೆ ವಾಸ ಮಾಡ್ತಕ್ಕಂಥದ್ದು. ಈ ಮೂಲಕ ಲೋಕಕ್ಕೆ ಜ್ಞಾನದ ಪ್ರತೀಕಗಳಾಗಿ ಕಾರ್ಯನಿರ್ವಹಿಸ್ತಾರೆ. ವೇದಾಂತದ ಪ್ರಕಾರ ಅವರ ಸಾಮರ್ಥ್ಯ ಏನಂದರೆ ಸಾಕ್ಷಾತ್ ಶಿವನ ಸ್ವರೂಪ, ಇದನ್ನು ಪ್ರತಿಬಿಂಬಿಸ್ತಕ್ಕಂಥದ್ದು. ಮಹಾವಾಕ್ಯ ಏನಪ್ಪ ಅಂದರೆ, ಅವಧೂತಸ್ಯ ಕುತೋ ಧರ್ಮ ಅಧರ್ಮ ಕುತಃ ಸರ್ವಂ ಬ್ರಹ್ಮಮಯಂ ದೃಷ್ಟ ನಿರ್ವಿಕಲ್ಪೇ ಸಮಾಧಿನ. ಇದು ಅವಧೂತ ಗೀತೆನೆ. ಅವಧೂತರಿಗೆ ಧರ್ಮ ಧರ್ಮ ಎಂಬುದೇ ಇಲ್ಲ. ಸರ್ವವನ್ನ ಬ್ರಹ್ಮವೆಂದು ನೋಡುವ ಅವರ ಸಮಾಧಿ ಸ್ಥಿತಿಯಲ್ಲಿ ಎಲ್ಲವೂ ಒಂದೇ. ಸಾಮಾನ್ಯರಿಗೆ ಸಂದೇಶ ಏನಪ್ಪ ಅಂದರೆ, ಅವಧೂತರು ಜೀವನ್ಮುಕ್ತಿಯ ಸಾಕ್ಷಾತ್ ಉದಾಹರಣೆ. ಅವರನ್ನು ನೋಡಿ ಸೇವಿಸಿ ಅವರ ತತ್ವವನ್ನು ಅನುಸರಿಸ್ತಕ್ಕಂಥದ್ದು ಮೋಕ್ಷದ ಮಾರ್ಗ.
ಸರ್ವೇಷಾಂ ಭೂತೇಷು ಯಃ ಪಶ್ಯೇತ್ ಆತ್ಮಾನಂ ಸರ್ವಭೂತೇಷು. ಎಲ್ಲ ಭೂತಗಳಲ್ಲಿ ತನ್ನನ್ನೇ ನೋಡುವುದು ಮೋಕ್ಷಕ್ಕೆ ದಾರಿ ಅಂತ. ನಿಮ್ಮ ದಿನವು ಅವಧೂತ ಸರಳತೆ ಮತ್ತು ಜ್ಞಾನದಿಂದ ಪ್ರೇರಿತವಾಗಲಿ ಅಂತ ಹೇಳ್ತಾ ಆಶಿಸ್ತಾ ಈ ಅವಧೂತ ಗೀತೆಯನ್ನು ಮುಗಿಸ್ತೇನೆ. ನಮಸ್ಕಾರ.